Wow, ತುಂಬ ಚೆನ್ನಾಗಿದೆ ಸ್ಯಾರಿ.
ಅಲ್ಲ?
ಜಾರ್ಜೆಟ್ ಸ್ಯಾರಿ ಅನ್ಸುತ್ತಲ್ಲ?
ಹೌದು, ಜಾರ್ಜೆಟ್ ಸ್ಯಾರಿ.
ಎಸ್, Very beautiful.
ತುಂಬಾ ಸಿಂಪಲ್. ಹಾಗೂ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದಕ್ಕೆ ಬಾರ್ಡರ್ ಅನ್ನ ಕೊಟ್ಟಿದ್ದಾರೆ, highlight.
ಎಷ್ಟು ಚೆನ್ನಾಗಿ highlight of the saree.
So completely georgette saree with border ಇದೆ, ಆಸ್ ವೆಲ್ ಆಸ್ ಬ್ಲೌಸ್ ಕೂಡ ಇದರಲ್ಲೇ ಬರುತ್ತೆ.
ಹಾಂ, ಎಸ್,
ಸೊ ಇದರಲ್ಲಿ ತುಂಬಾ ಕಲರ್ ಆಪ್ಷನ್ಸ್ ಇದೆ ಸಂಧ್ಯಮ್ಮ.
Okay Okay.
So if you want, you can choose any colours. ಇದರಲ್ಲಿ ನಿಮಗೆ ಎಷ್ಟು ಬೇಕಾದ್ರೂ ಪೀಸಸ್ ನಾನು ತರಿಸ್ಕೊಡ್ತೀನಿ, ಆಯ್ತಾ?
ಓಕೆ.
ಸೊ ಇದು ಆಕ್ಚುಲಿ 1049. ಇವತ್ತು ನಾನು ಆಫರಲ್ಲಿ ಅನೌನ್ಸ್ ಮಾಡ್ತಾ ಇರೋದು 999 rupees, free shipping ಇದೆ.
ಹ್ಞೂ.
So no cash on delivery, ನಾನು ಮುಂಚೆನೆ ಹೇಳ್ತಾ ಇದ್ದೀನಿ. ಸೊ ನೋಡಿ, ಪ್ಲೇನ್ ಬ್ಲೌಸ್ ಬರುತ್ತೆ, ಈ ತರ ಪ್ಲೇನ್ ಬ್ಲೌಸ್ ಬರುತ್ತೆ.
ಬ್ಲೌಸ್ ಬಂದು ಪ್ಲೇನ್ ಬ್ಲೌಸ್ ಬರುತ್ತೆ.
ಅದಕ್ಕೆ ಬಾರ್ಡರ್ ಅಟ್ಯಾಚ್ ಆಗಿರುತ್ತೆ ನಿಮ್ಗೆ.
ಪ್ಯೂರ್ ಜಾರ್ಜೆಟ್ ಅಂತ ಅನ್ಸುತ್ತಲ್ಲ ಅನು? Yes yes,
ಹೌದೌದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಅದರಲ್ಲೂ ಎಸ್ಪೆಷಲಿ ಬ್ಲ್ಯಾಕ್ ಏನಿದೆ, looks too good and elegant ಅಲ್ಲ?
very elegant. I always wonder, is the saree that looks good on you or you are the person who makes the saree much more brighter and good ಅಂತ. I will always think about it. ಯಾರು ನಮ್ಮ ಅಕ್ಕಂಗೆ ದೃಷ್ಟಿ ಹಾಕ್ಬೇಡಿ ಪ್ಲೀಸ್. <laughs> ಎಲ್ಲ ಸೀರೆನೂ ಚೆನ್ನಾಗಿ ಕಾಣುತ್ತೆ ಏನು ನಿಜವಾಗ್ಲೂ.
Thank you.
ಯಾ,
ಸೊ ಈಗ ನಾನು ವೇರ್ ಮಾಡಿರೋಂಥ ಮರೂನ್ ಕಲರ್ ಒಂದಾಗಿರ್ಬೋದು, ಹಾಗೆ black colour and this is the purple, purple ಅಥವಾ ವೈನ್ ಶೇಡ್ ಅಂತ ಹೇಳ್ಬೋದು.
black, purple wine ಅಲ್ಲ? ಎಸ್, ಹಾಂ, ಓಕೆ.
ಡಾರ್ಕ್ ಗ್ರೀನ್ ಇದೆ, ಬ್ಲೂ ಇದೆ, navy blue and yellow.
Navy blue,
So ಇದು ಒಂಥರ mustard yellow, as well as ಇದು ಬಂದು wine colour, something darker deeper shade ಅಂತ ಹೇಳ್ಬೋದು.
mustard ಎಲ್ಲೋನಾ? Yes, exact shade of wine,
So again goes with black, green, green ಅಲ್ಲೂ ಅಷ್ಟೇ ಟೂ ಶೇಡ್ಸ್ ಇದೆ, ಬ್ಲೂ,
black. ಹ್ಞೂ
ಅಗೇನ್ ಬ್ಲೂ, ಎಲ್ಲ ಮೂರ್ ಮೂರ್.
ಎಸ್, ಮರೂನ್ ಒಂದಿದೆ ನೀವು ಉಟ್ಕೊಂಡಿರೋದು.
ಮರೂನ್ ಒಂದಿದೆ, ಮರೂನ್ ಒಂದಿದೆ ನಾನು ವೇರ್ ಮಾಡಿರೋದು.
ಎಸ್, ಹ್ಞೂ,
ಎಲ್ಲವೂ ಕೂಡ ಮೂರ್ ಮೂರ್ ಸೀರೆ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕಂದ್ರೆ ಇಮಿಡಿಯೇಟ್ ಬುಕ್ ಮಾಡ್ಕೊಳ್ಳಿ. 999, free shipping, world wide shipping ಇರುತ್ತೆ. ಸೊ ವಿತ್ ಇನ್ ಕರ್ನಾಟಕ ಆದ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಔಟ್ಸೈಡ್ ಆದ್ರೆ extra 40 to 50 rupees shipping charges ಇರುತ್ತೆ.
charges ಬೀಳುತ್ತೆ. Okay, outlook of the saree please.
This is the saree, outlook of the saree. ಬೇಕಂದ್ರೆ ಬೇಗ Book ಮಾಡ್ಕೊಳ್ಳಿ.
Don't. Yeah,
No cash on delivery, any online payment ಅನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ. Thank you.
thank you.